ಸರಿ ಇಲ್ಲ ಬಿಡ್ರಿ.
ಹೌದಾ ಸರ್? ಏನಕ್ಕೆ ಆ ಥರ ಸರ್?
ಈಗ ಎಲ್ಲ ಸಿದ್ದರಾಮಯ್ಯ ಸರ್ಕಾರ ಹೇಗೆ ಅಂತ ಹೇಳಿದ್ರೆ ಅದು ಜನಕ್ಕೆ ಎಲ್ಲ ಗೊತ್ತಿರೋ ವಿಷಯನೇ ಅದು.
ಹಾಂ, ಹೌದು.
ಇವತ್ತೆಲ್ಲ ಏನಾಗಿದೆ, ಇವತ್ತು ಏನು ಕತೆ ಆಗ್ತೈತೆ, ರೇಟ್ ಏನು ಜಾಸ್ತಿ ಆಗ್ತೈತೆ, ಏನು ಮಾಡ್ತಾಯಿದೆ ಸರ್ಕಾರ ಅಂತ ನಮ್ಮೊಬ್ಬರಿಗೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತಿರೋ ವಿಷಯ ಅದು. ಆದರೆ ಅವರು ಎಲ್ಲ ಮೀಸಲಾದ ಹಾಂ ಅದೇ ತಪ್ಪು ಮಾಡೋದು ಮೊದಲನೇ ಕೆಲಸ.
ಬಟ್ ಒಂದು ಕಡೆ ಈ ಬಸ್ ಫ್ರೀ ಎಲ್ಲ ಮಾಡಿಕೊಟ್ಟವರಲ್ಲ, ಬಸ್ ಫ್ರೀ ಎಲ್ಲ ಮಾಡಿಕೊಟ್ಟವರಲ್ಲ, ಈ ಹಳ್ಳಿಯಲ್ಲಿರೋರಿಗೆಲ್ಲ ಬಸ್ ಫ್ರೀ ಎಲ್ಲ ಒಂದು ದೊಡ್ಡ ವಿಷಯ ಸರ್.
ಅವರು ಏನು ಫ್ರೀ ಸಿಗ್ತಾಯಿಲ್ಲ ರೀ, ಅದರಿಂದ ಏನೂ ಸಿಗ್ತಾಯಿಲ್ಲ. ಅದರಿಂದ ಅವ್ರು ಮಾಡೋದೆಲ್ಲ ಎಡವಟ್ಟು ಕೆಲಸನೇ ಹೊರತು ಯಾವುದು ಕರೆಕ್ಟಾಗಿ ಯಾವುದೂ ಮಾಡಿಲ್ಲ ಅವರು.
ಬಟ್ ಟೂರಿಸಮ್ಗೆಲ್ಲ ಯೂಸ್ ಆಗುತ್ತಲ್ಲ ಸರ್?
ಏನು ಯೂಸ್ ಆಗ್ತಿಲ್ಲ ಇಲ್ಲಿ ನೋಡಿ. ಅವರು ಬಸ್ಸನ್ನು ಮಾಡಿದಾರಲ್ವಾ, ಸಾವಿರಾರು ಕೋಟಿ ಹೋಗ್ತಾಯ್ತಲ್ವಾ.
ಹಾಂ ಸರ್. ಹಾಂ ಸರ್.
ಅದರಿಂದ ಏನಾಗ್ತೈತೆ ಅಂತ ಹೇಳಿದ್ರೆ ಎಷ್ಟೋ ಜನ ಎಲ್ಲ ಮನೇಲೇ ಇರ್ತಾರೆ, ಅವ್ರಿಗೆಲ್ಲ ಬೆನಿಫಿಟ್ ಅಲ್ಲ ಹೆಂಗೆ?
ಓಕೆ. ಈ ಒಂದು ಹೌದು.
ಈಗ ಹೋಗೋರಿಗೆ ಮಾತ್ರ ಬೆನಿಫಿಟ್ ಸಿಗುತ್ತೆ, ಈಗ ಹೋಗದೆ ಇದ್ದವ್ರಿಗೆಲ್ಲ ಹೇಗೆ ಅದು?
ಬಟ್ ಹೋಗೋರು ಹಾಂ, ಹಾಂ.
ಇವ್ರ ದುಡ್ಡು ಅಲ್ಲಿ ಹೋಗ್ತೈತಲ್ವಾ, ಇವರೆಲ್ಲ ರೇಟ್ ಜಾಸ್ತಿ ಕೊಟ್ಟು ತಗೋತಿದ್ದಾರೆ, ಪರ್ಚೇಸಿಂಗ್ ಎಲ್ಲ ಮಾಡ್ತಿದ್ದಾರಲ್ವ.
ಪರ್ಚೇಸಿಂಗ್ ಎಲ್ಲ ಮಾಡ್ತವ್ರೆ.
ಇವಾಗ ಇವ್ರಿಗೆ ಮನೇಲಿ ಕುಂತಿರೋರ್ ಕೆಲಸ ಹೆಂಗೆ ಅದೀಗ?
ಹೌದು.
ಮನೇಲಿ ಕುಂತಿದಾರಲ್ಲ ಅವರು, ಅವರೆಲ್ಲ ವೇಸ್ಟ್ ಎಲ್ಲ ದುಡ್ಡು.
ಹೌದು.
ಅವಾಗ ಈಗ ಯಾರೋ ಮೂರನೇವರು ಹೋಗಿ ಎಲ್ಲ ಮಾಡ್ತಿದ್ದಾರೆ, ಟೂರೆಲ್ಲ ಸುತ್ಕೊ ಬರ್ತಾ ಇದ್ದಾರೆ.
ಈಗ ಬಸ್ ಫ್ರೀ ಕೊಟ್ಟಿದ್ದಕ್ಕೂ ಮನೆ ಫ್ರೀಗೂ ಮನೇಲಿ ಹೌದು.
ಈಗ ಮನೇಲಿ ಕುಂತಿರೋರಿಗೆ ಕತೆ. ಇವರು ಎಲ್ಲ ಇವಾಗ ಎಲ್ಲ ಡಬಲ್ ಮಾಡಿ ಎಲ್ಲ ರೇಟ್ ಜಾಸ್ತಿ ಎಲ್ಲ ಮಾಡಿದಾರಲ್ಲ, ಈಗ ಎಷ್ಟು ಜಾಸ್ತಿ ಮಾಡಿಲ್ಲ.
ಮಾಡವ್ರೆ. ಬಟ್ ಅಲ್ಟಿಮೇಟ್ಲಿ ಅವ್ರ
ಈಗ ಮನೇಲಿ ಯಾರೋ ಒಬ್ಬ ಕೂಲಿ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾರೋ, ಯಾವ ಟೂರ್ ಸುತ್ತಕ್ಕೆ ಹೋಗ್ತಾರೆ, ಎಲ್ಲಿಗೆ ಹೋಗ್ತಾರೆ ಅವರು?
ಹಾಂ. ಹೌದು. ಓಕೆ.
ಈಗ ಎಷ್ಟು ಸಾವಿರ ನಿಮ್ಮ ಲಕ್ಷಾಂತರ ಜನ ಸಿಗ್ತಾರೆ ಆ ಥರದವ್ರಲ್ವೇ.
ಹೌದೌದು ಸರ್.
ಈಗ ಮನೆಯಿಂದ ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಕೂಲಿ ಕೆಲಸ ಮಾಡ್ಕೊಂಡು ಬರ್ತಾರೆ.
ಹಾಂ ಸರ್. ಹಾಂ, ಹಾಂ.
ಅವ್ರು ಉಪವಾಸ ಉಪವಾಸ ಸಂಜೆ ತಿನ್ಕೊಂಡಿರ್ತಾರೆ. ಅವ್ರು ಯಾವ ಟೂರ್ ಹೋಗ್ತಾರೆ, ಯಾವ ಬಸ್ ಹತ್ತಾರೆ, ಅವ್ರಿಗೆ ಬಸ್ಸು ಸೌಲಭ್ಯನೇ ಇರಕ್ಕಿಲ್ಲ.
ಓಕೆ.
ಇವಾಗ ಬಸ್ಸು ಸೌಲಭ್ಯ ಮಾಡಿದ್ರೆ ಇವ್ರಿಗೆಲ್ಲ ಅನುಕೂಲ ಆಗ್ತಿತ್ತಲ್ವ?
ಹಾಂ, ಹಾಂ.
ಆ ದುಡ್ಡು ಎಲ್ಲ ಬೇರೆ ಕಡೆ ಎಲ್ಲ ಮಾಡಿದ್ರೆ, ಯೂಸ್ ಮಾಡಿದರೆ ಮತ್ತೆ
ಅನುಕೂಲ ಆಗ್ತಿತ್ತು. ನೀವು ಹೇಳೋದ್ ಪ್ರಕಾರ ಪ್ರತಿಯೊಬ್ಬರು ಹುದ್ದೆಲಿರ್ಬೇಕು. ಅವಾಗ ಈ ಬಸ್ ಫ್ರೀ ಕೊಟ್ರೆ ಅವಾಗ ಏನೋ ಪ್ರಯೋಜನ ಇದೆ. ಮನೇಲಿ ಇದ್ರೆ ಏನು ಪ್ರಯೋಜನ ಇಲ್ಲ ಅನ್ನೋ.
ಅವ್ರಿಗೆಲ್ಲ ಹೆಂಗೆ ಅದು? ಅವ್ರದ್ದು ದುಡ್ಡು ಸರ್ಕಾರದ ಅವರೆಲ್ಲ ಟ್ಯಾಕ್ಸ್ ಕಟ್ಟಲ್ವಾ? ಅವ್ರದ್ದೆಲ್ಲ ದುಡ್ಡಲ್ವಾ ಅದು?
ಟ್ಯಾಕ್ಸ್. ಹೌದೌದು.
ಅವ್ರಿಗೆಲ್ಲ ಯೂಸ್ ಇದೆಯಾ ಅದು?
ಮನೇಲಿರೋರು ಹೇಗೆ ಅವರು ಕೆಲ್ಸಕ್ಕೆ ಹೋಗಲ್ಲ ಅಂದಮೇಲೆ ಟ್ಯಾಕ್ಸ್ ಹೇಗೆ ಅವ್ರ ಹತ್ರ ಎಕ್ಸ್‌ಪೆಕ್ಟ್ ಮಾಡೋಕ್ಕಾಗುತ್ತೆ?
ನೀವೇನು ಸರ್ ಹಿಂಗಂತಂದ್ರೆ ಪ್ರತಿಯೊಂದು ಕಟ್ತೀವಿ ಟ್ಯಾಕ್ಸ್ ನಾವು, ಒಂದು ಕಡ್ಡಿ ಪಿಟ್ಕೆ ತಗೊಂಡ್ರೆ ದುಡ್ಡು ಕಟ್ತೀವಿ ನಾವು, ಮತ್ತೆ ಟ್ಯಾಕ್ಸ್ ನಮ್ದಲ್ವಾ ದುಡ್ಡು ಅದು?
ಹಾಂ, ಹಾಂ, ಹಾಂ. ಹೌದು. ಹೌದೌದು. ಕರೆಕ್ಟ್.
ಮತ್ತೆ ಹೆಂಗೆ ಹೇಳ್ತೀರಾ ನೀವು ಟ್ಯಾಕ್ಸ್ ಕಟ್ಟಲ್ಲ ಅವರು ಅಂತ ಹೇಳ್ಬಿಟ್ಟು?
ಇಲ್ಲ, ನೀವು ಒಂದು ಆ ಜಾಬ್ ಪ್ರಕಾರ ನೋಡೋದಾದ್ರೆ ಆ ಥರ ಬಂದ್ಬಿಡುತ್ತೆ ಅಂತ ನನ್ಗನ್ನಿಸ್ತು.
ಪ್ರತಿಯೊಂದು ಪಿಂಚಣಿಸ್ತದು. ಈಗ ನೋಡಿ, ಯಾರು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಬೆಡ್ ಪಾನ್ ಕೊಟ್ಬಿಟ್ಟು ತಿಕ್ಕ ತೊಳೆದ್ಬಿಟ್ಟು ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ ಅವರು ಅವ್ರಲ್ವಾ?
ಹಾಂ ಸರ್. ಹೌದು. ಹೌದು.
ಬೆಳಗಾದ್ಮೇಲೆ ಸಂಜೆ ಆದಮೇಲೆ ಕಷ್ಟ ಸುಖ ಅದೇನೋ ಇರುತ್ತೆ. ಅವರೆಲ್ಲ ಹೆಂಗೆ ಬಸ್ ಹತ್ಕೊಂಡು ನಿಮಗೆಲ್ಲ ಟೂರ್ಸ್ ಹೋಗ್ತಾರೆ?
ಹೌದು. ಹಾಂ.
ವೇಸ್ಟ್ ಅಲ್ವಾ ಅವ್ರದ್ದೆಲ್ಲ? ಅವ್ರದ್ದು ಅವ್ರ ದುಡ್ಡೆಲ್ಲ ಇವೆಲ್ಲ ಸೇರ್ಕೊಳ್ಳೋ ಅವ್ರದ್ದೆಲ್ಲ ಅವ್ರದ್ದು.
ಹೌದು. ಹೌದೌದೌದು.
ಹೌದಲ್ವಾ? ನಿಜನ ಸುಳ್ಳು
ಇಲ್ಲ, ಇಲ್ಲ. ನೀವು ಖಂಡಿತ ಇಲ್ಲ ಅಂತಲ್ಲ. ಬಸ್ ಫ್ರೀ ಕೊಡೋ ಬದಲು ಬೇರೆ ಏನೇನು ಸೌಲಭ್ಯ ಮಾಡ್ಬೋದಾಗಿತ್ತು ಅವರು.
ಅಲ್ಲ. ಸಿಟಿಜನ್ಗೆ ಕೊಡ್ಬೋದಾಗಿತ್ತಲ್ಲ ನೀವು, 60 ವರ್ಷದ ಮೇಲೆ ಕೊಡ್ಬೋದಾಗಿತ್ತು, ಸ್ಟೂಡೆಂಟ್ರಿಗೆ ಕೊಡ್ಬೋದಾಗಿತ್ತು, ಎಲ್ಲರಿಗೂ ಈಕ್ವಲ್ ಮಾಡಿತ್ತಪ್ಪ.
ಹಾಂ, ಓಕೆ. ಎಲ್ಲರಿಗೂ ಈಕ್ವಲ್ ಮಾಡಿದ್ದು ತಪ್ಪಾಯ್ತು ಅಂತ ಅನ್ನಿಸ್ತದೆ.
ಅದು ಥ್ರೋಟ್ ಇಡೀ ಕರ್ನಾಟಕನೇ ದುಡ್ಡೆಲ್ಲ ಯಾರ್ದದು ಲಾಸ್ಟ್ ದುಡ್ಡದು ಎಷ್ಟು ಹೋಗ್ತೈತೆ ದುಡ್ಡು?
ಹಾಂ ಸರ್. ಹೌದು.
ಹೌದಲ್ವ ಅದು?
ಒಂದೊಂದು ಟ್ರಾವೆಲಲ್ಲೇ ಹೊರ್ಟೋಗುತ್ತೆ, ಕರೆಕ್ಟ್. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು 10 ರೂಪಾಯಿ.
ಇವ್ರು ಎಲ್ಲೋ ದುಡ್ಡು ತಂದು ಇನ್ನೆಲ್ಲೋ ತುಂಬೋದಿಗೆ ಇವರೇ ಆಗ್ಬೇಕಾ? ಯಾಕೆ ಬೇಕಿತ್ತೀವಲ್ಲ ಇವ್ರಿಗೆ ಅಂತ ನಮ್ಮ ಪ್ರಶ್ನೆ. ಇವರೆಲ್ಲ ಯಾಕೆ ಬೇಕಾಗಿತ್ತು ಇವ್ರಿಗೆ?
ಹೌದೌದು, ಕರೆಕ್ಟ್. ಇಲ್ಲ, 100% ತಗೋತೀನಿ ನೀವು ಹೇಳ್ತಾ ಇರೋದನ್ನ.
ಈಗ ನಾನು ಕೂಲಿ ಕೆಲಸ ಮಾಡೋ, ನಾನೀಗ ನಮ್ಮ ಹೆಂಡತಿ ಮಕ್ಕಳೆಲ್ಲ ಮನೇಲಿರ್ತಾರೆ, ಅವ್ರಿಗೇನು ಬೆನಿಫಿಟೇ ಇಲ್ವಲ್ಲ ಅವ್ರಿಗೆ?
ಓಕೆ. ಹೌದು.
ಇದು ತಪ್ಪಲ್ವ ಮಾಡಿದವರು, ಸರ್ಕಾರ ಮಾಡಿದ ತಪ್ಪಲ್ವ ಅದು?
ಹೌದು. ಬಟ್ ಇನ್ನೂ ಸೌಲಭ್ಯಗಳು, ಸಬ್ಸಿಡೀಸ್ ಏನೇನೋ ಮಾಡಿಕೊಟ್ಟವ್ರೆ ಬಿಸ್ನೆಸ್‌ಗೆ ಅಂತ.
ಅದೇ ವೇಸ್ಟ್ ಮಾಡಿರೋದು ಈಗ ಅವರು.
ಓಕೆ.
ಸಬ್ಸಿಡಿ ಏನಾದ್ರು ಇವರು 5 ಪ್ರಣಾಳಿಕೆ ಕೊಡದೆ ಇವರೇನು ಕೊಡದಿದ್ರೆ ಸರ್ಕಾರ ತುಂಬ ಚೆನ್ನಾಗಿ ನಡೆಯೋದು, ತುಂಬ ಚೆನ್ನಾಗಿ ನಡೆಯೋದು ಸರ್ಕಾರ ಇವ್ರದ್ದು.
ಹಾಂ, ಹಾಂ, ಹಾಂ.
ಇವರು ಏನೋ ಇವು 5 ಇದೆಲ್ಲ ಮಾಡಿದ್ರಲ್ಲ, ಇವರು ಮಾಡ್ದೇ ಸರ್ಕಾರ ಗೆದ್ದಿದ್ರೆ ಮಾತ್ರ ಇವ್ರನ್ನ ಇನ್ನೊಂದು 5 ವರ್ಷ ಯಾರು ಅಳ್ಳಾಡ್ಸೋಕೆ ಆಗ್ತಿರಲಿಲ್ಲ.
ಹಾಂ ಸರ್.
ತುಂಬ ಚೆನ್ನಾಗಿ ನಡ್ಸೋದು ಸರ್ಕಾರ ಇವರು. ಇದು ಮಾಡಿ ಇವ್ರು ಎಡವಟ್ಟು ಮಾಡಿದ್ದು ಈಗ ಅದಕ್ಕೆ ಅವರು ಬಿಡೋಕ್ಕೂ ಆಗಲ್ಲ ಇತ್ತಾಗ ಅವರು.
ಹಾಂ, ಹಾಂ. ಹಾಂ, ಹಾಂ, ಹಾಂ.
ಇತ್ತಾಗ ಅದನ್ನು ಕಟ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಈಗ ಅವ್ರಿಗೆ.
ಓಕೆ. ಹಾಂ, ಹಾಂ.
ಹೆಂಡ್ತಿ ಕಟ್ಕೊಬಿಡೋರು ಈಗ ಬಿಡೋಕೆ ಆಗ್ತಾಯಿಲ್ಲ ಈಗ ಇವರು ಅದನ್ನ ಡೈವರ್ಸ್ ತಗೊಳಕ್ಕೆ ಆಗ್ತಾಯಿಲ್ಲ ಈಗ ಅವ್ರಿಗೆ.
ಸೊ ಇವಾಗ ಅವ್ರು ಮಾಡೋದೆಲ್ಲ ನಮ್ಮ ಮೇಲೆ ಬೆಲೆ ಏರಿಕೆ ಥರ ಚೇಂಜ್ ಆಗುತ್ತೆ.
ಮಾಡಿದ್ದು ತಪ್ಪು ಮಾಡಿಬಿಟ್ಟಿದ್ದಾರೆ ಅವ್ರೀಗ.
ಫ್ಯೂಚರ್‌ಗೆಲ್ಲ ಪ್ರಾವಿಷನ್ಸ್ ಎಲ್ಲ ನಮ್ಮ ಮೇಲೆ ಬರುತ್ತೆ.
ಎಲ್ಲ ಪ್ರಾಬ್ಲಮೇ ಅವ್ರು, ಎಲ್ಲ ಪ್ರಾಬ್ಲಮೇ ನೋಡಿ. ಇನ್ನೊಂದು
ಹಾಂ ಸರ್.
ಆ ಕೇಬಲ್ದು ಬಿಲ್ ಇದು ಮಾಡಿದ್ದಾರೆ 200 ಯೂನಿಟ್ದು.
ಹಾಂ ಸರ್.
ಯಾರೋ ಪಾಪ 50 ಯೂನಿಟ್ ಉರ್ಸೋನ್ಗೆ 60 ಯೂನಿಟ್ ಉರ್ಸೋರೆ ದುಡ್ಡಂತೆ ಅವನಿಗೆ.
ಹಾಂ. ಹಾಂ, ಹಾಂ.
ಇನ್ಯಾವನ 200 ಯೂನಿಟ್ ಉರ್ಸ್ತಾನೆ ಅವನಿಗೆ ಫ್ರೀ ಅಂತೆ.
ಓಕೆ. ಹಾಂ.
ಇದು ಎಲ್ಲಿಂದ ಎಲ್ಲಿಗೆ ನೀವು ಇದು ಸರ್ಕಾರ ಇದು?
ಹೌದು. ಅಜಗಜಾಂತರ ಆಯ್ತು ಅಲ್ಲಿಗಲ್ಲೇ. ಹ್ಮ್.
60 ಯೂನಿಟ್ ಉರ್ಸೋನ್ಗೆ 10, ಅವನು ಬಡ್ತಾನೆ 50 ಯೂನಿಟ್ ಉರಿಸ್ತಾ ಇರ್ತಾನೆ ಅವನು ಅಲ್ವೇ?
ಹಾಂ. ಓಕೆ. ಹೌದು ಸರ್.
200 ಉರ್ಸೋನು ಯಾರು?
ಹಾಂ.
ಫ್ರಿಡ್ಜ್ ಮಡಗಿರ್ತಾನೆ, ಮಿಷಿನ್ ಮಡಗಿರ್ತಾನೆ, ದೊಡ್ಡ ಶ್ರೀಮಂತ ಆಗಿರ್ತಾನೆ ಅವನು, ಅವನಿಗೆಲ್ಲ ಬಂದಿರುತ್ತೆ ಅವನಿಗೆ.
ಓಕೆ.
ಅವನು 190ಕ್ಕೆ ಅವಾಯ್ಡ್ ಮಾಡ್ತಾನೆ ಅವನು, ಫ್ರೀ ಅವನಿಗೆ.
ಹ್ಮ್, ಹ್ಮ್, ಹ್ಮ್.
ಯಾರಿಗೆ ಫ್ರೀ ಕೊಡೋದು ನೀವು?
ಓಕೆ.
ಅನುಕೂಲವಾಗಿರೋನ್ಗೆ ಫ್ರೀ ಕೊಡೋದು ನೀವು.
ಅನುಕೂಲ ಅವರವನಿಗೆ ಫ್ರೀಯಾಗಿ ಹೋಗ್ತಿದೆ.
ನಾವಿಲ್ಲಿ ಬಡವರಿಲ್ಲಿ 60 ಯೂನಿಟ್ ಉರ್ಸೋನ್ಗೆ ಅವ್ನಿಗೆ 70 ಯೂನಿಟ್ ಉರ್ಸಿದ್ರೆ ಅವ್ನಿಗೆ 10% ದುಡ್ಡು ಕಟ್ಟಬೇಕು. ಯಾವ ಸರ್ಕಾರ ಇದು? ಯಾವ ಥರ ನ್ಯಾಯ ಇದು?
ಹ್ಮ್.
ನೀವೇ ಹೇಳಿ.
ಹೌದು.
ನೀವು ಬೆನಿಫಿಟ್ ಯಾರಿಗೆ ಸಿಗ್ತಾರದು ಇದೀಗ?
ಆ,
ಅನುಕೂಲವಾಗಿರೋರ್ಗ, ಬಡವ್ರಿಗ? ಏನು ನೀವು ಬಡವ್ರಿಗೆ ಏನು ಉಪಕಾರ ಮಾಡ್ತಾರೆ ಅದಲ್ಲಿ?
ಎಲ್ಲ ಫ್ರೀ ಅಂದಾಗ ಬಂದ್ಬಿಟ್ಟು ಓಕೆ ಇದು ಫ್ರೀ ಸಿಗ್ತಿದೆ ಅಂದ್ಬಿಟ್ಟು ಈಸಿಯಾಗಿ ಹೊರ್ಟೋಗ್ತಾರೆ. ಬಟ್ ಅದ್ರ ಅನುಕೂಲ ಪಡ್ಕೊ.
ಅನುಕೂಲ ಪಡ್ಕೋತಿರೋರು ಯಾರು ಹೇಳಿ?
ಹಾಂ.
ಅವನಿಗೆ 1 ಲಕ್ಷ ಸಂಬಳ ಇರುತ್ತೆ, ಒಳ್ಳೆ ಮನೆ ಕಟ್ಟಿರ್ತಾನೆ ಅವನು.
ಓಕೆ.
ಅವನು 200 ಯೂನಿಟ್ನ ಯೂಸ್ ಮಾಡ್ಕೊತಾನೆ, 190ಕ್ಕೆ ಸ್ಟಾಪ್ ಮಾಡ್ಕೊತಾನೆ.
ಹ್ಮ್, ಹ್ಮ್, ಹ್ಮ್.
ಅವ್ನು ಗೊತ್ತ ಅವ್ನಿಗೆ ಹೆಂಗೆ ಮಾಡ್ಬೇಕು ಅವ್ನಿಗೆ ಅಂತ ಟಾರ್ಗೆಟ್ ಮಾಡಿಕತ್ತಾನೆ ಅವನು.
ಹ್ಮ್, ಹ್ಮ್, ಹ್ಮ್. ಕರೆಕ್ಟೇ.
ತಿಂಗಳಲ್ಲಿ 190 95 ಓಡಿಸೋದು ಅವನು, ಫ್ರೀ ಸಿಗ್ತೈತೆ ಅವನಿಗೆ.
ಹ್ಮ್, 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 ಹ್ಮ್.
ಈಗ ಒಂದು 60 ಯೂನಿಟ್ ಓಡಿಸೋನು ದಿನ ಇರೋನು 100 ಯೂನಿಟ್ ಓಡಿಸೋನು ಅವ್ನಿಗೆ 110 ಯೂನಿಟ್ ಓಡಿಸೋರು ಅವ್ನಿಗೆ 10 ರೂಪಾಯಿ ಬರುತ್ತೆ ಪೇಮೆಂಟು.
ಹಾಂ ಸರ್.
10 ಯೂನಿಟ್ಗೆ ಡಬಲ್ ಮಾಡಿ ಮಡಗವನೆ 50 ರೂಪಾಯಿ ಬರುತ್ತೆ ಅವನಿಗೆ.
ಹ್ಮ್.
ಅವ ಯೋಚನೆ ಮಾಡಬೇಕು ತಲೆ ಕೆಡ್ಸ್ಕೊಂಡು, ಹೆಂಗಪ್ಪ ನಾವು 200 ಒಳಗಡೆ ಓಡಬೇಕು.
ಹ್ಮ್, ಹ್ಮ್, ಹ್ಮ್.
ಯಾವುದೋ ಒಂದು ವೆಹಿಕಲ್ಸ್ ತಗೊಳಕ್ಕಾಗಲ್ಲ ಈಗ ಅವನು. ಚಾರ್ಜರ್ ವೆಹಿಕಲ್ಸ್ ತಗೋತಾ ಇದ್ದೀನಿ ನಾನು ಅಂತ ಹೇಳಿದ್ರೆ ಅವನು ಚಾರ್ಜರ್ ಇಲ್ಲಿ ಬಿಲ್ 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 ಕಟ್ಟಬೇಕಾಗುತ್ತೆ ಈಗ ಅವನು.
ಹ್ಮ್, ಹ್ಮ್.
ಅವ ಆರಾಮಾಗಿ ಅವನ 200 ಯೂನಿಟ್ ಉರ್ಸ್ಕೊಂಡು. ಇದೇ ಸರ್ಕಾರ,
ಹ್ಮ್. ಹ್ಮ್, ಹ್ಮ್, ಹ್ಮ್. ಸೊ ಇವಾಗ ಈ ಗ್ಯಾರಂಟಿದೆಲ್ಲ ಬೇಡ ಅಂತ ನಿಮ್ಮ ಒಂದು ಹೇಳಿಕೆ.
ಇದೇನ್ರಿ ಸರ್ಕಾರ? ತಪ್ಪು, ತುಂಬ ತಪ್ಪು, ತುಂಬ ತಪ್ಪು. ಅವ್ರು ಮಾಡಿರೋದೇ ಸರಿ ಇಲ್ಲ ಯಾವುದು.
ಓಕೆ.
100% ಸರಿ ಇಲ್ಲ. ಯಾರು ನಮ್ಮ ಒಪ್ಪಿನ ಪ್ರಕಾರ ಏನೂ ಚೆನ್ನಾಗಿ ಮಾಡಿಲ್ಲ ಅವರು.
ಹಾಂ, ಹಾಂ, ಹಾಂ.
ಕರೆಕ್ಟಾಗಿ ನ್ಯಾಯ ಒದಗಿಸಲ್ಲ ಸರ್ಕಾರ ಇದು. ಕರೆಕ್ಟಾಗಿ ನ್ಯಾಯ ಸರ್ಕಾರ ಒದಗಿಸಿಲ್ಲ ಇವರು. ಮಾಡ್ಬೋದಿತ್ತು, ಚೆನ್ನಾಗಿ ಮಾಡ್ಬೋದಿತ್ತು, ಬೇಕಾದಾಗಿತ್ತು ಮಾಡೋಕ್ಕೆ ದಾರಿಗಳು, ಬಟ್ ಸರಿಯಾಗಿ ಮಾಡಿಲ್ಲ.
ಹಾಂ, ಹಾಂ. Thank you sir.